Hello friends, welcome back to my channel. Friends, ಇವತ್ತೊಂದು ಬ್ರೇಕ್ಫಾಸ್ಟ್ ಕಮ್ ನಿಮಗೆ ಸ್ನ್ಯಾಕ್ಸ್ ಥರ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಬಂದುಬಿಟ್ಟು ಸ್ಯಾಂಡ್ವಿಚ್ ರೆಸಿಪಿ. ನೀವು ಬ್ರೇಕ್ಫಾಸ್ಟ್ಗಾದರೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ಸಂಜೆ ಹೊತ್ತಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ಮಾಡ್ಕೋಬೋದು. ಇದಕ್ಕೆ ನಾನು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಬೇಯಿಸಿರುವಂಥ ಆಲೂಗಡ್ಡೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣದಾಗಿ ಪುಡಿ ಮಾಡ್ಕೊಳ್ಳಿ. ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಒಂದೆರಡು ಚಮಚ ಆಗುವಷ್ಟು ಎಣ್ಣೆ, ಅದಕ್ಕೆ ಸಣ್ಣದಾಗಿ ಹೆಚ್ಚಿರುವಂಥ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಫ್ಲೇವರು. ನಿಮ್ಗೆ ಇಷ್ಟ ಆಗುತ್ತೆ ಅಂತಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಸೊ ಇವಾಗ ಬೆಳ್ಳುಳ್ಳಿನ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆನೂ ಸೇರಿಸಿದ್ದೀನಿ. ಇದೆರಡನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಇವಾಗ ಬೆಳ್ಳುಳ್ಳಿ ಮತ್ತು ಜೀರಿಗೆ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಜೊತೆಗೆ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ನಾನು ಸಣ್ಣದಾಗಿ ಕಟ್ ಮಾಡಿರೋಂಥ ಗಾಂಧಾರಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ತುಂಬಾ ಖಾರ ಇರುತ್ತೆ, ನೋಡ್ಕೊಂಡು ಹಾಕ್ತಾ ಇದ್ದೀನಿ ಸ್ವಲ್ಪ. ಆ್ಯಂಡ್ ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ, ಸೊ that ಅದು ಚೆನ್ನಾಗಿರುತ್ತೆ, ಬ್ಲೆಂಡ್ ಆಗುತ್ತೆ ಪೊಟ್ಯಾಟೊ ಜೊತೆಗೆ. ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಸಣ್ಣದಾಗಿ ಹೆಚ್ಚಿಬಿಟ್ಟು ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲೇ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪನೇ ಒಂದು 5 ಬ್ರೆಡ್ 5 ಜನಕ್ಕಾಗುವಷ್ಟು ಮಾಡ್ಕೊಳ್ತಾ ಇರೋದ್ರಿಂದ ಸೊ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ನಿಮಗೆ ಈ ಬಾಜಿ ಥರ ಇದನ್ನೇನು ಮಾಡ್ತಾಯಿದ್ದೀವಿ, ಇದನ್ನು ದೋಸೆ ಕೂಡ ಚಪಾತಿಗೆಲ್ಲ ಅದಕ್ಕೂ ಚೆನ್ನಾಗಿರುತ್ತೆ, ಈ ಥರ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಸ್ಮ್ಯಾಶ್ ಮಾಡಿರುವಂಥ ಪೊಟ್ಯಾಟೋನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮೆದುವಾಗಿರಬೇಕು ಪೊಟ್ಯಾಟೊ, ಅಲ್ಲಲ್ಲಿ ತುಂಡು ತುಂಡಾಗಿರಬಾರ್ದು, ಗಂಟು ಗಂಟು ಥರ. ಆದಷ್ಟು ಸ್ಮೂತಾಗಿ ಆಗೋ ಥರ ಮಾಡ್ಕೊಳ್ಳಿ, ಸೊ that ಅದು ಸ್ಯಾಂಡ್ವಿಚ್ ಥರ ಮಾಡುವಾಗ ಸ್ಪ್ರೆಡ್ ಮಾಡುವಾಗ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಕೂಡ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಸ್ಯಾಂಡ್ವಿಚ್ಗೆ ಫಿಲ್ಲಿಂಗ್ಸ್ ರೆಡಿ ಆಯಿತು. ಇದನ್ನು ನೀವು ಬ್ರೆಡ್ ಮೇಲಾದರೂ ಮಾಡ್ಕೋಬೋದು, ಇಲ್ಲ ಆಲೂ ಬನ್ನೆಲ್ಲ ಮಾಡ್ತೀವಲ್ಲ ಆ ಥರ ಬನ್ನನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ಅದ್ರ ಒಳಗಡೆ ಫಿಲ್ಲಿಂಗ್ ಕೂಡ ಮಾಡ್ಕೋಬೋದು. ಇವಾಗ ನಾನು ಒಂದೆರಡು ಸ್ಪೂನ್ ಆಗುವಷ್ಟು ಸ್ಯಾಂಡ್ವಿಚ್ಗೆ ಫಿಲ್ಲಿಂಗ್ ಮಾಡೋದಕ್ಕೆಲ್ಲನೂ ಹಚ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತೀನಿ. ಸ್ವಲ್ಪ ದಪ್ಪದಾಗ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಿಮ್ಗೆ ಹೆಂಗೆ ಬೇಕು ಆ ಥರ ನೋಡಿಕೊಂಡು ಮಾಡ್ಕೊಳ್ಳಿ. ಇವಾಗ ಅದ್ರ ಮೇಲ್ಗಡೆಯಿಂದ ಇನ್ನೂ ಒಂದು ಬ್ರೆಡ್ ಇಟ್ಬಿಟ್ಟು ಅದಕ್ಕೊಂದು ಸ್ವಲ್ಪ ತುಪ್ಪನೋ ಬೆಣ್ಣೆನೋ ಏನಾದರೂ ಹಚ್ಕೊಂಡು ಎರಡು ಕಡೆ ರೋಸ್ಟ್ ಆಗೋ ಥರ ಚೆನ್ನಾಗಿ ತವಾದಲ್ಲಿ ಹಾಕ್ಬಿಟ್ಟು ರೋಸ್ಟ್ ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿ ಬರುತ್ತೆ ಆ್ಯಂಡ್ ಕ್ರಿಸ್ಪಿ ಆಗಿರುತ್ತೆ ಮೇಲೆಗಡೆ. ಆ್ಯಂಡ್ ಆ ಬ್ರೆಡ್ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದನ್ನು ಬ್ರೌನ್ ಬ್ರೆಡ್ಡಲ್ಲೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ, ಅಷ್ಟು ಚೆನ್ನಾಗಿರೋದಿಲ್ಲ. White bread and milk bread ಅಂತ ಏನು ಹೇಳ್ತೀವಿ ಅದರಲ್ಲಿ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಕೆಚಪ್ ಬೇಕಾದರೂ ಹಾಕ್ಕೊಂಡು ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಟ್ರೈ ಮಾಡಿ. ಹಾಗೆ ನೋಡಿರಿ, ನಾವು ಸ್ಯಾಂಡ್ವಿಚ್ ಎಲ್ಲ ಮಾಡೋ ಅಷ್ಟರಲ್ಲಿ ಪಾಪು ಇಲ್ಲಿ ಆಟ ಆಡ್ತಾ ಇದ್ದಾಳೆ. ಆ್ಯಂಡ್ ಅವಳಿಗೂ ಕೂಡ ಇವಾಗ ಸ್ನ್ಯಾಕ್ಸ್ ಏನಾದರೂ ಕೊಡಬೇಕು. ಸ್ನ್ಯಾಕ್ಸ್ ಇನ್ the means ನಾನು ಅವಳಿಗೆ ಫ್ರೂಟ್ಸ್ ಏನಾದರೂ ಕೊಡ್ತೀನಿ. ಸೊ ಇವತ್ತು ಮನೆಯಲ್ಲೇ ಚಿಕ್ಕು ಆಗಿತ್ತು, ಸೊ ಅದನ್ನು ಕೊಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿ ಬಂದಿತ್ತು ಚಿಕ್ಕು ಅಂತೂ, ತುಂಬ ಸ್ವೀಟಾಗಿ ತುಂಬಾ ಟೇಸ್ಟಿಯಾಗಿತ್ತು. ನಾವು ಹೊರಗಡೆಯಿಂದೆಲ್ಲ ಚಿಕ್ಕು ತೊಗೊಂಡು ಬಂದರೆ ಅಷ್ಟು ಕ್ಲೀನಾಗೂ ಇರೋದಿಲ್ಲ ಆ್ಯಂಡ್ ಟೇಸ್ಟ್ ಕೂಡ ಚೆನ್ನಾಗಿರೋದಿಲ್ಲ. ಬಟ್ ಇದಂತೂ ತುಂಬಾ ರುಚಿಯಾಗಿತ್ತು. ನೋಡ್ಬೋದು, ಕ್ಲೀನಾಗಿದೆ. ಹೊರಗಡೆ ಸಿಪ್ಪೆಲ್ಲ ಒಂಥರ ಮಣ್ಣು ಮಣ್ಣಿದ್ದಂಗೆ ಇರುತ್ತೆ. ಹೊರಗಡೆಯಿಂದ ತೊಗೊಂಬಂದು ಸಿಪ್ಪೆಲ್ಲ ತಿನ್ನೋದಕ್ಕೆ ಆಗೋದಿಲ್ಲ. ಬಟ್ ಇದೆಷ್ಟು ಚೆನ್ನಾಗಿತ್ತು ಗೊತ್ತಾ.
ತುಂಬಾ ಚೆನ್ನಾಗಿತ್ತು. ಹಾಗೆ ಪಾಪು ಕೂಡ ಇದನ್ನು ಕೊಡ್ತಾ ಇದ್ದೆ. ಪಲ್ಪ್ ಮಾತ್ರ ತೆಗೆದು ಕೊಡ್ತಾ ಇದ್ದೀನಿ, ಸಿಪ್ಪೆ ಅವಳು ತಿನ್ನೋದಕ್ಕೆ ಗೊತ್ತಾಗೋದಿಲ್ಲ ಇನ್ನು. ಹಾಗಾಗಿ ಆ್ಯಂಡ್ ತುಂಬ ಜನ ಕೇಳ್ತೀರಾ ಪಾಪುಗೆ ಏನೇನು ಫುಡ್ ಕೊಡ್ತೀರಾ, ಅದನ್ನು ಕೂಡ ಶೇರ್ ಮಾಡಿ, ನಮಗೂ ಹೆಲ್ಪ್ ಆಗುತ್ತೆ ಅಂತ. ಹಾಗೆ ನಾನು ಅವಳಿಗೆ ಏನಾದರೂ ಸ್ನ್ಯಾಕ್ಸ್ ಆಗಿರ್ಬೋದು, ಅವಳ ಊಟದ ರೆಸಿಪಿ ಎಲ್ಲನೂ ಆದಷ್ಟು ಶೇರ್ ಮಾಡ್ತಾ ಇರ್ತೀನಿ. ಹೋಪ್ ನಿಮಗೆ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಶೇರ್ ಮಾಡ್ತಾ ಇದ್ದೀನಿ. ಅವಳಿಗೂ ಚಿಕ್ಕು ಕೊಡ್ತಾ ನಾನು ಕೂಡ ತಿಂತಾ ಇದ್ದೀನಿ. ಇಲ್ಲಿ ತುಂಬಾ ಟೇಸ್ಟಿಯಾಗಿತ್ತು. ಸೊ ಅವಳು ಸ್ನ್ಯಾಕ್ಸ್ ಎಲ್ಲ ಆದ ನಂತರ ಇವಾಗ ನೋಡಿ ನಾವು ಸ್ವಲ್ಪ ಹೊರಗಡೆ ವಾಕ್ ಹೋಗ್ತಾ ಇದ್ದೀವಿ. ಅವಳಿಗೆ ಹೂವು ಎಲ್ಲ ಕಿತ್ಕೊಡೋದೇ ಇದ್ದರೆ ಸಮಾಧಾನನೇ ಆಗೋದಿಲ್ಲ. ಸುಮ್ಮನೆ ಕಿತ್ಬಿಟ್ಟು ಮನೆಯೊಳಗೆ ತೊಗೊಬಂದು ಎಲ್ಲ ಹರಡಿಡ್ತಾಳೆ, ಅಷ್ಟೇ ಮಾಡೋದು. ಬಟ್ ಅವಳಿಗೇನೋ ಅದೊಂದು ಖುಷಿ ಆಗುತ್ತೆ ಆಟ ಆಡೋದಕ್ಕೆ. ಸೊ ಹಾಗೆ ಅವಳಿಗೆ ಸ್ವಲ್ಪ ಹೂವೆಲ್ಲ ಕಿತ್ಕೊಡ್ತಾ ಇದ್ದೀನಿ ನಾನು. ಈಗ ಸಂಜೆ ಹೊತ್ತು ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಆಮೇಲೆ ಒಂದು 5:30 6 ಗಂಟೆ ಹಂಗೆ ನಿದ್ದೆ ಮಾಡ್ತಾಳೆ. ಒಂದು ಹಾಫ್ ಆನ್ ಅವರ್ ಸಣ್ಣ ನ್ಯಾಪ್ ತಗೊಳ್ತಾಳೆ. ಆಮೇಲೆ ನೈಟು 10 ಗಂಟೆ ಹಂಗೆ ನಿದ್ದೆ ಮಾಡೋದು ವಾಪಸ್ ಅವಳು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಇವಾಗ ಆಟ ಆಡಿಸ್ತಾ ಇದ್ದೀನಿ ಅವಳನ್ನು. ಅವಳಿಗೆ ಇನ್ನು ಹೊರಗಡೆ ಎಲ್ಲ ಹೋಗ್ಬೇಕು, ಅಲ್ಲೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರಾದರೂ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂತಂದರೆ ಪ್ಲೀಸ್ ಫಾಲೋ ಮಾಡಿ. ಎಲ್ಲೂ ನಾನು ಫೋಟೋಸ್, ವೀಡಿಯೋಸ್ ಎಲ್ಲನೂ ಶೇರ್ ಮಾಡ್ತೀನಿ. ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಐಡಿನ ಇಲ್ಲೇ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನೋಡಿ. ಸೊ ನೀವು ಫಾಲೋ ಮಾಡಿ, ಓಕೆನಾ ಫ್ರೆಂಡ್ಸ್? ಆಮೇಲೆ ನನಗೆ ವಿಡಿಯೋ ಮಾಡೋದಕ್ಕಾಗೋದಿಲ್ಲ, ಮನೆಗೆ ಸ್ವಲ್ಪ ಗೆಸ್ಟ್ ಎಲ್ಲ ಬಂದಿದ್ದರು. ಸೊ ಹಾಗಾಗಿ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಪಪ್ಪುಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ಆ್ಯಕ್ಚುಲಿ ವೆಜಿಟೇಬಲ್ ಪಲಾವ್ ಮಾಡಿದ್ವಿ. ಸೊ ಅದರಿಂದ ತರಕಾರಿ ಎಲ್ಲ ಕೊಡ್ತಾ ಇದ್ದೀನಿ. ಸ್ವಲ್ಪ ರೈಸ್ ಇದೆ ನೋಡ್ಬೋದು, ಒಂದು ಸ್ವಲ್ಪನೇ ಸ್ವಲ್ಪ ಖಾರ ಆಗುತ್ತೇನೋ ಅಂತ ಒಂದು ಸ್ವಲ್ಪನೇ ಸೇರಿಸ್ಕೊಂಡಿದ್ದೀನಿ. ಬಟ್ ಈ ಕ್ಯಾರೆಟು ಬೀನ್ಸ್ ಎಲ್ಲ ಸ್ವೀಟಾಗೇ ಇರುತ್ತೆ, ನೀವು ಖಾರ ಜಾಸ್ತಿ ಏನೂ ಇರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಅವಳಿಗೆ ಅದರ ವೆಜಿಟೇಬಲ್ಸ್ ಎಲ್ಲ ಕೊಟ್ಬಿಟ್ಟು ಇವಾಗ ಮತ್ತೆ ಒಂದು ಸ್ವಲ್ಪ ಹೊತ್ತು ಬಿಟ್ಟ ನಂತರ ಅವಳಿಗೆ ನಾನು ರಾಗಿ ಸರಿ ಮಾಡಿ ಕೊಡ್ತಾ ಇದ್ದೀನಿ. ಮಾರ್ನಿಂಗ್ ನಾನೇನು ಬ್ರೇಕ್ಫಾಸ್ಟ್ ನಮಗೇನು ಮಾಡಿರ್ತೀವಿ ಅದರಿಂದ ಒಂದು ಸ್ವಲ್ಪನಾದರೂ ಅವಳಿಗೆ ತಿನ್ಸೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಅವಳೇನು ಜಾಸ್ತಿ ಇಷ್ಟಪಟ್ಟೇನೂ ತಿನ್ನೋದಿಲ್ಲ, ಬಟ್ ಸ್ವಲ್ಪನಾದರೂ ಅಭ್ಯಾಸ ಆಗ್ತಾ ಹೋಗ್ತಾ ಹೋಗ್ತಾ ಅಭ್ಯಾಸ ಆಗತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಏನೂ ಕೊಡದೇ ಇರೋದಕ್ಕಿಂತ ಸ್ವಲ್ಪ ಸ್ವಲ್ಪ ಕೊಟ್ಟರು ಅವಳಿಗೂ ಗೊತ್ತಾಗತ್ತೆ. ಹಾಗಾಗಿ ಸ್ವಲ್ಪ ಏನಾದರೂ ಮಾಡಿದ್ರೆ ಅದನ್ನು ಸ್ವಲ್ಪ ಕೊಟ್ಟೆ ಕೊಡ್ತೀನಿ ನಾನು. ಆ್ಯಂಡ್ ಹಾಗೆ ಅದೆಲ್ಲ ಆಗಿಬಿಟ್ಟು ಸ್ನಾನ ಆಗಿ ಎದ್ದಿವಾಗ ಆಟ ಆಡ್ತಾ ಇದ್ದಾಳೆ. ಆ್ಯಂಡ್ ನಾವಿವತ್ತು ಸ್ವಲ್ಪ ಹೊರಗಡೆ ಕೂಡ ಹೋಗಬೇಕಿತ್ತು, ಹಾಗಾಗಿ ಎಲ್ಲಿಗೆ ಏನು ಎತ್ತ ಅಂತ ನಾನು ಹೋಗ್ತಾ ಹೇಳ್ತೀನಿ, ಸರಿನಾ? ಸೊ ನೋಡಿ, ಇವಳು ಆಲ್ರೆಡಿ ಅಪ್ಪನ ಜೊತೆಗೆ ಬಂದು ಕಾರಲ್ಲಿ ಕೂತ್ಕೊಂಡು ಬಿಟ್ಟಿದ್ದಾಳೆ.
ಅಮ್ಮನ ಬಿಟ್ಟಿಗೆ ನೀನು ಎಲ್ಲಿಗೆ ಹೋಗೋದು ಕುഞ്ഞು?
ನಮಗೆ ಆ್ಯಕ್ಚುಲಿ ಪುತ್ತೂರಲ್ಲಿ 11:30 ಹಂಗೆ ರೀಚ್ ಆಗಬೇಕಿತ್ತು. ನಾವಿಲ್ಲಿ ಇವಾಗ 10:45 ಹಂಗೆ ಹೊರಟಿದ್ದೀವಿ. ಸೊ ಇನ್ನು ಹೋಗೋಣ, ಹೋಗ್ತಾ ಮಾತಾಡೋಣ.
ನೀನು.
ಫ್ರೆಂಡ್ಸ್, ಇವತ್ತು ಪಾಪುದು ಒಂದ್ಸಲಿ 1 ಇಯರ್ ಆಯ್ತಲ್ಲ, ಸೊ ಹಾಗಾಗಿ ಡಾಕ್ಟರ್ ಒಂದ್ಸಲಿ 1 ಇಯರ್ ಆದ ನಂತರ ಕನ್ಸಲ್ಟೇಷನ್ಗೆ ಬನ್ನಿ ಅಂತ ಹೇಳಿದ್ರು. Because ಡಿವರ್ಮ್ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು ಸಿರಪ್ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಆ್ಯಂಡ್ ಈ ಥರ ಇದು ತುಂಬ ಇಂಪಾರ್ಟೆಂಟ್ ಇಲ್ಲ ಅಂತ 11:30ಗೆ 11:30 ಹಂಗೆ ನಮಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಇವಾಗ ಆಲ್ರೆಡಿ 11:15 ಆಯಿತು, ಇನ್ನೊಂದು ಸ್ವಲ್ಪ ಇದೆ ರೀಚ್ ಆಗಬೇಕು, ಇನ್ನು ಬೇಗ ರೀಚ್ ಆಗ್ತೀವಿ ಅಂತ ಅನ್ಸುತ್ತೆ. ಪಾಪು ನೋಡಿ ಸ್ನಾನ ಎಲ್ಲ ಮಾಡಿಸಿ ಇದೆಲ್ಲ ಮಾಡಿಸಿ ಕರ್ಕೊಂಡು ಬಂದಿರೋದು. ಇಲ್ಲ ಅಂತಂದರೆ ಮತ್ತೆ ಇಲ್ಲಿ ತುಂಬ ಜನ ಇದ್ರಂತೂ ಕೇಳೋದೇ ಇಲ್ಲ. ಸೊ ಹಾಗಾಗಿ ಬನ್ನಿ, ತುಂಬ ಟ್ರಾಫಿಕ್ ಇದೆ ಇವತ್ತು, ನೋಡೋಣ ಹೇಗಾಗತ್ತೆ ಆ್ಯಂಡ್ ಎಷ್ಟೊತ್ತು ಬೇಕು ಅಂತಲೂ ಗೊತ್ತಿಲ್ಲ. ತುಂಬ ಜನ ಇದ್ದರೆ ತುಂಬ ಟೈಮ್ ತೊಗೊಳತ್ತೆ. ಬನ್ನಿ ಹೋಗೋಣ.
ಫ್ರೆಂಡ್ಸ್, ನಿಮ್ಮ ಮನೆಯಲ್ಲೂ ಒಂದು ವರ್ಷ ಮೇಲ್ಪಟ್ಟಿರುವಂಥ ಮಕ್ಕಳಿದ್ದರೆ ಅವ್ರಿಗೂ ಕೂಡ ಡಿವರ್ಮ್ ಟ್ಯಾಬ್ಲೆಟ್ಸ್ ಅಥವಾ ಮೆಡಿಸಿನನ್ನು ನೀವು ಕರೆಕ್ಟಾಗಿ ಕೊಡ್ತಾ ಇದ್ದೀರಾ ಟೈಮ್ ಟು ಟೈಮ್ ಅನ್ನೋದನ್ನು ನೋಡ್ಕೊಳ್ಳಿ. Because ಇದು ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಅಂತಂದರೆ ಮಕ್ಕಳು ಊಟ ತಿಂಡಿ ಕರೆಕ್ಟಾಗಿ ಮಾಡೋದಿಲ್ಲ ಆ್ಯಂಡ್ ವೆಯ್ಟ್ ಗೇನ್ ಆಗೋದಿಲ್ಲ, ತುಂಬ ವೀಕ್ ಆಗ್ತಾರೆ. ಸೊ ಅದಕ್ಕೋಸ್ಕರ ಅವರ ಡೆವಲಪ್ಮೆಂಟ್ ಚೆನ್ನಾಗಿ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಅದನ್ನು 6 ತಿಂಗಳಿಗೆ ಒಂದ್ಸರಿ ನಿಮ್ಮ ಡಾಕ್ಟರ್ಸ್ ಹೇಳ್ತಾರೆ ನಿಮಗೆ ಡೋಸೇಜ್ ಯಾವ ಥರ ಏನು ಅಂತ. ಸೊ ಅದನ್ನು ಸರಿಯಾಗಿ ಕೊಡ್ತಾ ಇದ್ದೀರಾ ಏನು ಅಂತ ಚೆಕ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದು ತುಂಬಾ. ಸೊ ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ.
ಇವಾಗ ಬಂದ್ವಿ. ಸೊ ಇನ್ನು ಒಳಗಡೆ ಹೋಗಬೇಕು, ಸ್ವಲ್ಪ ಜನ ಇದ್ದಾರೆ ಅನಿಸುತ್ತೆ. ಓಕೆ ಬನ್ನಿ, ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ನಾವು ಪಾಪುನ ಎಲ್ಲಿ ತೋರಿಸ್ತೀವಿ ಅಂತ ಅಂದರೆ ಇದು ಬಂದು ಚೈಲ್ಡ್ ಕ್ಲಿನಿಕ್ ಅಂತ ಇದೆ, ಆದರ್ಶ ಹಾಸ್ಪಿಟಲ್ ಇದೆಯಲ್ಲ ಅದರ ಒಪೋಸಿಟ್ ಆಗಿ ಇದೆ ಪುತ್ತೂರಲ್ಲಿ. ಸೊ ಡಾಕ್ಟರ್ ಶ್ರೀದೇವಿ ವಿಕ್ರಮ್ ಅಂತ, ಸೊ ಅಲ್ಲಿ ತೋರಿಸ್ತೀವಿ ನಾವು. ಸೊ ಹಾಗಾಗಿ ಅಲ್ಲಿಗೆ ಬಂದಿರೋದು. ಇವಾಗ ಪಾಪು ನೋಡ್ಬೋದು ಅಲ್ಲಿ ಕೂತ್ಕೊಂಡು ಎಷ್ಟು ಟೆನ್ಷನಲ್ಲಿ ನೋಡ್ತಾ ಇದ್ದಾಳೆ ಅಂತ. Because ಅಲ್ಲಿ ಒಂದು ಪಾಪು ಅಳ್ತಾ ಇತ್ತು, ಅದನ್ನು ನೋಡಿಬಿಟ್ಟು ಇವಳಿಗೂ ಅಳು ಬಂದಿತ್ತು. ಸ್ವಲ್ಪ ಹೆಂಗೋ ಸಮಾಧಾನ ಮಾಡಿ ಬಂದು ಬುಕ್ ಕೂರಿಸಿದ್ವಿ. ಸುಮ್ಮನೆ ಕೂತ್ಕೊಳ್ತಿದ್ಲು, ಬೇಜಾರಾಗ್ಬಿಟ್ಟಿತ್ತು ಅವಳಿಗೆ, ಯಾಕೋ ಗೊತ್ತಿಲ್ಲ.
ಫ್ರೆಂಡ್ಸ್, ಇವಾಗ ಹೊಸ ಚೆಕಪ್ ಎಲ್ಲ ಆಯಿತು. ಜಸ್ಟ್ ಹಾಗೇನೆ 1 ಇಯರ್ ಆದ ನಂತರ ಒಂದ್ಸಲಿ ಬನ್ನಿ, ಡೆವಲಪ್ಮೆಂಟ್ ಎಲ್ಲ ಹೇಗಿದೆ ಅಂತ ಟೆಸ್ಟ್ ಮಾಡೋಣ ಅಂತ ಹೇಳಿದರು. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಎಲ್ಲ ಮಕ್ಳಿಗೂ ಹೇಳ್ತಾರೆ ಅನ್ಸುತ್ತೆ, ಡಾಕ್ಟ್ರು ಹಾಗೆ ಹೇಳಿದರು. ಸೊ ಹಾಗಾಗಿ ಹೋಗಿದ್ವಿ. ಆ್ಯಂಡ್ ಡಿವಾರ್ಮ್ ಸಿರಪ್ ಥರ ಏನೋ ಕೊಟ್ಟಿದ್ದಾರೆ. ಸೊ ಅದನ್ನು ನೈಟ್ 2 ಡೇಸ್ ಕೊಡೋದಕ್ಕಿದೆ. ಆ್ಯಂಡ್ ಅದರಿಂದ ಎಲ್ಲ ಸ್ವಲ್ಪ ಒಂದು ವರ್ಷ ಆದ ನಂತರ ಅದನ್ನೆಲ್ಲ ಕೊಡೋದು. ಸೊ ಹಾಗಾಗಿ ಒಂದು ವರ್ಷ ಆದ ನಂತರ ಬನ್ನಿ ಅಂತ ಹೇಳಿದರು. ಸೊ ಹಾಗೆ ಹೋಗಿದ್ವು ಅಲ್ವಾ. ಸೊ ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತಾಯಿತು, ಚೆನ್ನಾಗಿದ್ರು ಸ್ವಲ್ಪ. ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ವಾಪಸ್ ಟೈಮ್ ತುಂಬ ಸುಮಾರು ಅಷ್ಟು ಆಯ್ತು ಇವಾಗ. ಹಾಗೆ ನೋಡಿ, ಇವಳು ಕೆಳಗಡೆ ಇಳ್ದು ಏನು ಮಾಡ್ತಾ ಇದ್ದಾಳೆ, ಎಂತ ಮಾಡೋದು ಒಪ್ಪಿ ನೀನು ನೋಡಿ.
ನಾವು ಕ್ಲಿನಿಕ್ಕಿಂದ ವಾಪಸ್ ಬರೋವಷ್ಟರಲ್ಲಿ ಟೈಮ್ ಬಂದು 1 ಗಂಟೆ ಮೇಲಾಗಿತ್ತು. Because doctor ಬರೋದು ಸ್ವಲ್ಪ ಲೇಟ್ ಆಗಿತ್ತು ಆ್ಯಂಡ್ ಪೇಷಂಟ್ಸು ಸುಮಾರು ಜನ ಇದ್ದರು. ಸೊ ಹಾಗಾಗಿ ತುಂಬಾ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇವಾಗ ಮತ್ತೆ ವಾಪಸ್ ಹೊರಟ್ವಿ. ಪಾಪು ಕೂಡ ಹೊಟ್ಟೆ ಹಸಿತಾಯಿತು. ನಾನು ಇವತ್ತೇನೂ ಮಾಡಿ ತೊಗೊಂಡೋಗಿರಲಿಲ್ಲ. ಸೊ ಹಾಗಾಗಿ ಅವಳಿಗೂ ಏನಾದರೂ ತಿನ್ನೋದಕ್ಕೆ ಕೊಡಬೇಕಲ್ವ, ಅವಳು ಟೈಮ್ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಸೊ ಹಾಗೆ ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಅಮ್ಮನ ಮನೆಗೆ ಹೊರಟ್ವಿ ನಾವು. ಸೊ ಅಲ್ಲಿ ಹೋದರೆ ಊಟ ಬೇಗ ಮಾಡಿಸ್ಬಿಡ್ಬೋದು ಪಾಪುಗೆ ಅಂತ ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವಾಗ ಹೋಗ್ಬೇಕು ಅಮ್ಮನ ಮನೆಗೆ. ಪುತ್ತೂರಿಂದ ಒಂದಷ್ಟು ಒಂದು 10 ಕಿಲೋಮೀಟರ್ಸ್ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಆ್ಯಂಡ್ ನಾನು ಯೂಶ್ವಲಿ ಏನಾದರೂ ತೊಗೊಂಡಿರ್ತೀನಿ, ಬಟ್ ಇವತ್ತೇನೂ ತೊಗೊಂಡಿರಲಿಲ್ಲ. ಸುಮ್ಮನೆ ಮತ್ತೆ ಬನಾನ ಆ ಥರ ಏನಾದರೂ ಕೊಟ್ಟರೆ ಆಮೇಲೆ ಮತ್ತೆ ಊಟ ಮಾಡೋದಿಲ್ಲ, ಆ ಥರ ಟೈಮೆಲ್ಲ ಅಪ್ಸೆಟ್ ಆಗಿಬಿಡುತ್ತೆ ಅಂತ ಹೆಂಗೂ ಊಟನೇ ಮಾಡಿಸೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಮತ್ತೆ ಸೆಕೆ ಬೇರೆ ಅಂತೂ, ಸಮ್ಮರ್ ಅಲ್ವಾ, ತುಂಬಾ ಒಂಥರ ಇರಿಟೇಷನ್ ಅನ್ಸುತ್ತೆ ಎಲ್ಲಾದರೂ ಹೊರಗಡೆ ಹೋದ್ರಂತೂ. ಫ್ರೆಂಡ್ಸ್, ಇವತ್ತು ಹಾಗೆ ಒಬ್ಬರು ನಮ್ಮ ವ್ಯೂವರ್ಸ್ ಕೂಡ ಸಿಕ್ಕಿದ್ರು, ಪೂರ್ಣಿಮಾ ಅಂತ ಅವ್ರ ಹೆಸರು ಅಂತ ಹೇಳಿದ್ರು. ಆ್ಯಂಡ್ ತುಂಬಾ ಖುಷಿ ಆಯಿತು ಅವರಾಗೆ ಮಾತಾಡ್ಸಿದ್ರು. ನನಗೂ ನೋಡಿ ಗೊತ್ತಾಗೋದಿಲ್ಲ, ನೀವು ನನ್ನನ್ನು ನೋಡ್ತೀರಾ, ಬಟ್ ನನಗೆ ನೀವು ಯಾರು ಅಂತ ಗೊತ್ತಿರೋದಿಲ್ಲ. ಬಟ್ ಈ ಥರ ಬಂದು ಮಾತಾಡ್ಸಿದಾಗ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಹಾಗೆ ಮಾತಾಡ್ತಾ ಮಾತಾಡ್ತಾ ನೋಡಿ ಇಲ್ಲಿ ಇವಾಗ ಅಮ್ಮನ ಮನೆ ಹತ್ರ ರೀಚ್ ಆದ್ವಿ. ಭಾಳ ಹೊಳೆತು.
ಅದು ಬೆಳೆಯಿದ್ದು ಅಂದ್ರೆ ಸಿಹಿ.
ಹ್ಮ್.
ಅಲ್ಲ, ಸಿಹಿದ್ದು ಬರೀ.
ಆ್ಯಂಡ್ ಇಲ್ಲಿ ನಾನು ಬರಬೇಕಂದ್ರೇ ತಮ್ಮ ಒಂದು ಸ್ವಲ್ಪ ಇದು ಜಮ್ನೆರಳೆಲ್ಲ ಕೊಯ್ದಿದ್ದ. ಅದು ತುಂಬ ಬೆಳ್ಳಗಿದೆ, ನೋಡ್ಬೋದು ನೀವು, ಪಿಂಕ್ ಆಗುತ್ತೆ. ಬಟ್ ಇವಾಗ ಸಮ್ಮರ್ ಅಲ್ವಾ, ಚೆನ್ನಾಗಿ ಬರೋದಿಲ್ಲ, ಈ ಥರನೇ ಬರುತ್ತೆ. ಪಿಂಕಾಗಿ ಬರುತ್ತಿಲ್ಲ ಅಂತಂದು ತುಂಬ ಚೆನ್ನಾಗಿ. ಬಟ್ ಇದು ಸಮ್ಮರ್ ಆಗಿರೋದ್ರಿಂದ ಆ ಥರ ವೈಟ್ ವೈಟ್ ಇದೆ. ಬಟ್ ಸ್ವೀಟ್ ಇತ್ತು, ಸಣ್ಣದಾಗಿತ್ತು, ಕೊಯ್ದಿಟ್ಟಿದ್ದ. ಸೊ ಅದನ್ನು ತಿಂತಾ ಇದ್ದೀನಿ. ಹೋದ ತಕ್ಷಣ ಅದೇ ಕಾಣಿಸ್ತು ನಂಗೆ, ತುಂಬಾ ಇಷ್ಟ ಅದು. ಸೊ ಅದನ್ನು ತಿನ್ಕೊಂಡು ಒಂದು ಸ್ವಲ್ಪ ಊಟ ಎಲ್ಲ ಆದ ತಕ್ಷಣ ಪಾಪು ಒಂದು ನಿದ್ದೆ ಮಾಡಿಬಿಟ್ಟಿದ್ಲು. ಅವಳಿಗೂ ತುಂಬಾ ಸುಸ್ತಾಗ್ಬಿಟ್ಟಿತ್ತು. ಬೆಳಗ್ಗೆ ಒಂದು ಸ್ವಲ್ಪನೇ ನಿದ್ದೆ ಮಾಡಿದ್ಲು, ಒಂದು 15 ಮಿನಿಟ್ಸ್ ಅಷ್ಟೇನೆ. ಆಮೇಲೆ ನಾವು ಹೊರಟ್ವಿ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ನಿದ್ದೆ ಆಗಿತ್ತಷ್ಟೇ. ಆಮೇಲೆ ಊಟ ಆದ ತಕ್ಷಣ ಅವಳಿಗೆ ತುಂಬ ನಿದ್ದೆ ಬಂದುಬಿಡ್ತು. ಸೊ ಚೆನ್ನಾಗಿ ನಿದ್ದೆ ಮಾಡಿದ್ಲು ಇಲ್ಲಿ ಬಂದು. ಆಮೇಲೆ ನಿದ್ದೆ ಎಲ್ಲ ಆಗಿ ಹೊಳೆದ ಮೇಲೆ ಇವಾಗ ವಾಪಸ್ ಹೊರಟ್ವಿ ನೋಡಿ. ಅವಳು ಕಾರಲ್ಲಿ ಕೂತ್ರೆ ಸಾಕು, ಯಾರ ಕೈಗೂ ಆಮೇಲೆ ಹೋಗೋದಿಲ್ಲ. ಇಲ್ಲ ಅಂತಂದರೆ ಎಲ್ಲರ ಜೊತೆನೂ ಹೋಗ್ತಾಳೆ. ಅವಳಿಗೆ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ಬೇಕು. ಆ ಥರ ನೋಡಿ ಎಷ್ಟು ಚೆನ್ನಾಗಿ ತರಲೆ ಮಾಡ್ತಾ ಇದ್ದಾಳೆ, ನಾನು ಬರೋದಿಲ್ಲ ಅನ್ನೋ ಥರ. ಆ್ಯಂಡ್ ತುಂಬಾ ಖುಷಿ ಪಡ್ತಾ ಇದ್ಲು. ಕಾರಲ್ಲಿ ಎಲ್ಲಾದರೂ ಕರ್ಕೊಂಡು ಹೋದ್ರಂತೂ ಅವಳಿಗೆ ತುಂಬಾ ಖುಷಿ. ಹಾಗೆಯೇ ನಾವಿವಾಗ ವಾಪಸ್ ಹೊರಟ್ವಿ. ವಾಪಸ್ ಹೋಗಬೇಕಾದ್ರೆ ನನ್ನ ತಂಗಿ ಕೂಡ ಕಾಲೇಜಿಂದ ವಾಪಸ್ ಬರ್ತಾ ಇದ್ಲು, ನೋಡ್ಬೋದು. ಆ್ಯಂಡ್ ನಾವು ಗೊತ್ತೇ ಇಲ್ಲ ನೋಡಿ, ನಾವು ಬರ್ತಾ ಇದ್ದೀವಿ ಆ್ಯಂಡ್ ಇವಾಗ ವಾಪಸ್ ಹೋಗ್ತಾ ಇರೋದು ಗೊತ್ತೇ ಇಲ್ಲ. ಸೊ ಏನಕ್ಕೆ ಬಂದಿದ್ದೀವಿ ಅನ್ನೋದೇ ಅವಳಿಗೆ ಐಡಿಯಾ ಇಲ್ಲ. ಹಾಗೆ ತುಂಬ ಆಶ್ಚರ್ಯವಾಗಿ ನೋಡ್ತಾ ಇಲ್ಲ, because ನಾವು ಕೂಡ ಸಡನ್ನಾಗಿ ಪ್ಲ್ಯಾನ್ ಮಾಡಿರೋದು ಬರೋದು. ಆ್ಯಂಡ್ ನೋಡಿ ಅವಳು ಬಾ ಅಂತ ಅಂತ ಇದ್ದಾಳೆ, ಅವಳನ್ನು ಒಂದ್ಸರಿ ಎತ್ಕೋತೀನಿ ಆಮೇಲೆ ಹೊರಡಿ ಅಂತ. ಫೈನಲಿ ಇವಾಗ ಮತ್ತೆ ವಾಪಸ್ ಹೊರಟ್ವಿ. ಆ್ಯಂಡ್ ಮನೆಗೆ ಒಂದು ಸ್ವಲ್ಪ ಸಾಮಾನುಗಳೆಲ್ಲ ಆಗಬೇಕಿತ್ತು. ಸೊ ಅದನ್ನು ಕೂಡ ತೊಗೊಂಡು ಮತ್ತೆ ಹೋಗಬೇಕು. ಹಾಗೆ ಸ್ವಲ್ಪ ಕೆಲಸ ಕೂಡ ಇತ್ತು. ನನ್ನ ಹಸ್ಬೆಂಡಿಗೆ ಒಂದು ಪಾರ್ಸೆಲ್ ಬೇರೆ ಬರೋದಿತ್ತು, ಅದನ್ನು ಕೂಡ ಚೆಕ್ ಮಾಡ್ಕೊಬೇಕಿತ್ತು ಬಂದಿದ್ದು ಏನು ಅಂತ. ಆ್ಯಂಡ್ ಅದೆಲ್ಲ ಕೇಳಿಕೊಂಡು ಹೋಗಬೇಕು ಇವಾಗ. ಸೊ ಅದಷ್ಟು ಕೆಲಸಗಳು ಇದೆ, ಹೋಗೋಣ ಬನ್ನಿ.
ಫ್ರೆಂಡ್ಸ್, ಇವಾಗ ಮಂಗಲ್ ಸ್ಟೋರ್ ಹತ್ರ ಬಂದಿದ್ದೀವಿ. ಇದು ನೆಹರು ನಗರದಲ್ಲಿರುವಂಥದ್ದು. ತುಂಬ ಸ್ಟೋರ್ ಇದೆ ಇವರದ್ದು. ಬೇರೆ ಕಡೆ ಪುತ್ತೂರಲ್ಲಿ ಒಂದೆರಡು ಇದೆ ಅನಿಸುತ್ತೆ. ಆ್ಯಂಡ್ ಇವಾಗ GL1 mall start ಆಗಿಬಿಟ್ಟಿದೆಯಲ್ಲ, ಅಲ್ಲೂ ಓಪನ್ ಆಗುತ್ತೆ ಅಂತ ಬೋರ್ಡ್ ಬೇರೆ ಹಾಕಿದ್ರು. ನಾವು ಲಾಸ್ಟ್ ಟೈಮ್ ಹೋಗಿದ್ದಾಗ ನೋಡಿದ್ವಿ, ಇನ್ನು ಶಾಪೆಲ್ಲ ರೆಡಿ ಆಗ್ತಾ ಇತ್ತು ಅಷ್ಟೇ.
ಫ್ರೆಂಡ್ಸ್, ಇವಾಗ ಅಮ್ಮನ ಮನೆಯಿಂದ ಹೊರಟು ಇಲ್ಲಿ ನಗರ ಹತ್ರ ಇದ್ದೀವಿ. ಆ್ಯಂಡ್ ಇವಾಗ ಮಂಗಲ್ ಸ್ಟೋರಿಗೆ ಹೋಗಿದ್ದಾರೆ. ನಾನು ಲಾಸ್ಟ್ ಟೈಮ್ ಒಂದ್ಸರಿ ಹೇಳಿದ್ದೆ ಅಲ್ವಾ, ಸೊ ಐಸ್ ಕ್ಯಾಂಡಿ ಸಿಗುತ್ತೆ ಇಲ್ಲಿ, ಎಳ್ನೀರ್ದು ಎಲ್ಲ. ಸೊ ಅದು ಸಿಗತ್ತಾ ಏನು ಅಂತ ಕೇಳ್ಕೊಂಡು ಬರ್ತೀನಿ, ನೋಡೋಣ, ಇದ್ರೆ ತಗೊಂಡು ಬರೋಣ ಅಂತ ಹೋಗಿದ್ದಾರೆ. ಇವಾಗ ಸಮ್ಮರಲ್ಲಿ ಏನಾದರೂ ಈ ಥರನೇ ತಿನ್ನೋಣ ಅಂತ ಅನ್ಸುತ್ತೆ. ಸೊ ಹಾಗೆ ಹೋಗಿದ್ದಾರೆ, ಗೊತ್ತಿಲ್ಲ ಇವತ್ತು ಸಿಗತ್ತಾ ಏನು ಅಂತ. ಇವಾಗಷ್ಟೇ ಹೋಗಿದ್ದು. ಸೊ ತುಂಬ ಜನ ಇದ್ದಾರೆ ಇಲ್ಲಂತೂ, ಯಾವಾಗಲೂ ಕ್ರೌಡ್ ಇರುತ್ತೆ. ಬನ್ನಿ, ಮತ್ತೆ ಮನೆಗೆ ಹೋದ್ಮೇಲೆ ಆದರೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ಸೊ ಬನ್ನಿ ಹೋಗೋಣ, ಎಷ್ಟಿದೆ ಎಂತ ಹೆಂಗಿದೆ ಅಂತ.
ಇದು ಒಂದೇ ಮ್ಯಾಂಗೋ.
ಮ್ಯಾಂಗೋ ಎರಡು ತಗೊಂಡ್ಬಂದಿದ್ದಾರೆ, ಟೇಸ್ಟ್ ನೋಡೋಣ. ಇದು ನಾನು ಆಲ್ರೆಡಿ ನೋಡಿದ್ದೀನಿ ಮ್ಯಾಂಗೋ ಕ್ಯಾಂಡಿ. ಕ್ಯಾಂಡಿ ಇದು ಮ್ಯಾಂಗೋ ಕ್ಯಾಂಡಿ. ಮ್ಯಾಂಗೋ ಪರವಾಗಿಲ್ಲ, ಯಾವುದು ಇಲ್ಲ ಅಂತ ಅನ್ನೋದಕ್ಕೆ ಓಕೆ ಇದು ಅಂತ ಅಂದ್ಬಿಟ್ಟು ತಿನ್ನೋಣ ಇವಾಗ, ನೋಡೋಣ, ಚೆನ್ನಾಗಿದೆ.
ಫ್ರೆಂಡ್ಸ್, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.